ಹಾಯ್, ಹಲೋ, ನಮಸ್ತೆ. ನಾನ್ ನಿಮ್ಮ ಗೋಪಾಲ್ ಕೃಷ್ಣ ಹೆಗಡೆ, ನಿಮ್ಮ ಜಿ ವಿ ಮೊಬೈಲ್ಸ್ ಇಂದ. ಸೊ ಈಗ ಈ ಆಫರ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಯಾಕೆ ಆಫರ್ ಸ್ಟಾರ್ಟ್ ಮಾಡ್ತಾ ಇದೀವಿ? ಹತ್ತನೇ ತಾರೀಕಿಂದ ಹದಿಮೂರನೇ ತಾರೀಕು ತನಕ ನಮ್ಮ ಹೆಮ್ಮೆಯ ಸಿರಸಿಯಲ್ಲಿ ಏನ್ ನಡೀತಾ ಇದೆ? ನಮ್ಮ ಸಿರಸಿಯ ಜಾನಪದ ಕಲೆ ಬೇಡರ ವೇಷ, ಬೇಡರ ವೇಷ ಸ್ಟಾರ್ಟ್ ಆಗ್ತಾ ಇದೆ. ಈ ತರ ಒಂದು ವಿಶೇಷ ಹಬ್ಬ, ಹಬ್ಬನೇ ಅಂತ ಹೇಳ್ಬೋದು. ಆ ಟೈಮಲ್ಲಿ ನಮ್ದು ಜಿ ವಿ ಮೊಬೈಲ್ಸ್ ಇಂದ ನಿಮಗೋಸ್ಕರ, ನಮ್ಮ ಸಿರ್ಸಿ ಜನತೆಗೋಸ್ಕರ ಆಫರ್ ಕೊಡ್ಲೇಬೇಕು. ಸೊ ಆಫರ್ ಕೊಡ್ತಾ ಇದೀವಿ. ಏನ್ ಆಫರ್? ಧಮಾಕಾದಾರ್ ಆಫರ್. ಜಿ ವಿ ಮೊಬೈಲ್ಸ್ ಅಲ್ಲಿ ಯಾವುದೇ ಪರ್ಚೇಸ್ ಮಾಡಿ, ಇವನ್ ನೂರು ರೂಪಾಯಿ ಕವರ್ ಪರ್ಚೇಸ್ ಮಾಡಿ ಅಥವಾ ನೂರೈವತ್ತು ರೂಪಾಯಿ ಡಿ ಪ್ಲಸ್ ಪರ್ಚೇಸ್ ಮಾಡಿ, ಯಾವುದೇ ಆಕ್ಸೆಸರೀಸ್, ಸ್ಮಾರ್ಟ್ ಫೋನ್ಸ್ ಯಾವುದೇ ಪರ್ಚೇಸ್ ಮಾಡಿ, ಯಾವುದೇ ಕಂಡೀಷನ್ಸ್ ಇಲ್ಲ. ಯಾವುದೇ ಪರ್ಚೇಸ್ ಮಾಡಿದ್ರು ಕೂಡ ನಿಮ್ಗೆ ಗಿಫ್ಟ್ ಕೂಪನ್ಸ್ ಕೊಡ್ತಾ ಇದೀವಿ. ಈ ತರ ನೀವು ಯಾವುದೇ ಪರ್ಚೇಸ್ ಮಾಡಿ, ಈ ತರ ಚೀಟಿ ಎತ್ತಿದ ಕೂಡಲೇ ನಿಮ್ಗೆ ಇದ್ರಲ್ಲಿ ಯಾವ್ದು ಗಿಫ್ಟ್ ಬಂದಿದೆ ಅದನ್ನ ಸ್ಪಾಟ್ ಅಲ್ಲಿ ಕೊಡ್ತಾ ಇದೀವಿ. ಸೊ ಮೊಬೈಲ್ ಫ್ಯಾನ್ ಬಂತು. ಇದೇ ರೀತಿ ಇದ್ರಲ್ಲಿ ಹಾಗಿದ್ರೆ ಏನೇನಿದೆ? ಸೊ ಇದರಲ್ಲಿ ಸ್ಮಾರ್ಟ್ ವಾಚ್ ಇದೆ, ನೆಕ್ ಬ್ಯಾಂಡ್ಸ್ ಇದೆ, ಬಲ್ಬ್ ಇದೆ, ಮೊಬೈಲ್ ಸ್ಟ್ಯಾಂಡರ್ಸ್ ಇದೆ, ಮೊಬೈಲ್ ಫ್ಯಾನ್ಸ್ ಇದೆ, ಮತ್ತೆ ಐವತ್ತು ರೂಪಾಯಿ ಕ್ಯಾಶ್ ಬ್ಯಾಕ್ ಇದೆ. ಸೊ ನೂರೈವತ್ತು ರೂಪಾಯಿ ಒಂದು ಗ್ಲಾಸ್ ಹಾಕೊಂಡಿದ್ದೀರಾ ಮೊಬೈಲ್ಗೆ ಅಂದ್ರೂ ಕೂಡ ಇದನ್ನ ಕೊಡ್ತೀವಿ. ಇದನ್ನ ಶೇಕ್ ಮಾಡಿ, ಈ ತರ ನೀವು ಯಾವ ಚೀಟಿ ತೆಗಿತೀರಾ, ಅದ್ರಲ್ಲಿ ಏನ್ ಬಂದಿದೆ ಅದನ್ನ ಕೊಡ್ತೀವಿ. ನೂರು ರೂಪಾಯಿ ಮೊಬೈಲ್ ಬ್ಯಾಕ್ ಕವರ್ ತಗೊಂಡಿರ್ತೀರಾ, ಒಂದು ಸಾವಿರ ರೂಪಾಯಿ ಸ್ಮಾರ್ಟ್ ವಾಚ್ ವಿನ್ ಆಗ್ಬೋದು. ಸೊ ಇದೇ ರೀತಿ ತುಂಬಾ ಆಫರ್ಸ್ ಅನ್ನ ಕೊಡ್ತಾ ಇದೀವಿ. ಅದ್ರ ಜೊತೆ ಸ್ಮಾರ್ಟ್ ಫೋನ್ಸ್ ಅನ್ನ ಆಲ್ರೆಡಿ ಆನ್ಲೈನ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ. ಹತ್ತು ಸಾವಿರದ ಒಳಗಡೆ ಮೊಬೈಲ್ ನೀವು ತಗೋತಾ ಇದ್ದೀರಾ ಅಂತಂದ್ರೆ ಅದ್ರ ಜೊತೆ ಒಂದು ಇಯರ್ ಫೋನ್ ಫ್ರೀ ಕೊಡ್ತೀವಿ, ಕೇಬಲ್ ಪ್ರೊಟೆಕ್ಟರ್ ಫ್ರೀ ಕೊಡ್ತೀವಿ, ಬ್ಯಾಕ್ ಕವರ್, ಸ್ಕ್ರೀನ್ ಗಾರ್ಡ್ ಬರುತ್ತೆ. ಅದೇ ನೀವು ಹತ್ತು ಸಾವಿರದ ಮೇಲ್ಪಟ್ ಮೊಬೈಲ್ ತಗೋತೀರಾ ಅಂತಂದ್ರೆ ಅದ್ರ ಜೊತೆ ನಾವು ನೆಕ್ ಬ್ಯಾಂಡ್ ಕೊಡ್ತಾ ಇದೀವಿ, ಸ್ಕ್ರೀನ್ ಪ್ರೊಟೆಕ್ಟರ್ ಕೊಡ್ತಾ ಇದೀವಿ, ಕೇಬಲ್ ಪ್ರೊಟೆಕ್ಟರ್ ಕೊಡ್ತಾ ಇದೀವಿ. ಸೊ ಬ್ಯಾಕ್ ಕವರ್ ಬಂದೇ ಬರುತ್ತೆ. ಸೊ ಇದೆಲ್ಲದರ ಜೊತೆ ಒಂದು ಸ್ಪೆಷಲ್ ಆಫರ್ ಏನಂದ್ರೆ, ಕೇವಲ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಕೀಪ್ಯಾಡ್ ಮೊಬೈಲ್ ಅನ್ನ ಕೊಡ್ತಾ ಇದೀವಿ, ವಿತ್ ಒನ್ ಇಯರ್ ವಾರಂಟಿ ಜೊತೆ ಕೊಡ್ತಾ ಇದೀವಿ. ಕೇವಲ ಎರಡ್ ನೂರ ನಲವತ್ತೊಂಬತ್ತು ರೂಪಾಯಿಗೆ ಬ್ಲೂಟೂತ್ ನೆಕ್ ಬ್ಯಾಂಡ್ ಕೊಡ್ತಾ ಇದೀವಿ. ಅದೇ ರೀತಿ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಆರು ತಿಂಗಳು ವಾರಂಟಿ ಇರೋ ಬ್ಲೂಟೂತ್ ನೆಕ್ ಬ್ಯಾಂಡ್ ಕೊಡ್ತಾ ಇದೀವಿ. ಅದ್ರ ಜೊತೆ ನಾಲ್ಕುನೂರ ತೊಂಬತ್ತೊಂಬತ್ತಕ್ಕೆ, ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತಕ್ಕೆ ಬ್ಲೂಟೂತ್ ಕಾಲಿಂಗ್ ಸ್ಮಾರ್ಟ್ ವಾಚ್ ಅನ್ನ ಕೊಡ್ತಾ ಇದೀವಿ. ಇದು ಯಾವಾಗೋಸ್ಕರ? ನಮ್ಮ ಸಿರಸಿಯ ಹೆಮ್ಮೆ ಬೇಡರ ವೇಷದ ಆಫರ್, ಬೇಡರ ವೇಷದ ಆಫರ್ ಕೊಡ್ತಾ ಇದೀವಿ. ಇದು ಕೇವಲ ಏಳು ದಿನದ ಆಫರ್ ಆಗಿರುತ್ತೆ. ಅದ್ರ ಜೊತೆ ನಿಮ್ಮ ಹತ್ರ ಹಳೆ ಮೊಬೈಲ್ಸ್ ಇದೆ, ಎಕ್ಸ್ಚೇಂಜ್ ಮಾಡಿ ಹೊಸ ಮೊಬೈಲ್ ತಗೋಬೇಕಾ, ಅದಕ್ಕೂ ಕೂಡ ನಾವು ಆಫರ್ ಮಾಡ್ಕೊಡ್ತಾ ಇದೀವಿ. ಅದೇ ರೀತಿ ನಿಮ್ಮ ಹತ್ರ ಅಮೌಂಟ್ ಪ್ರಾಬ್ಲಮ್ಸ್ ಇದೆಯಾ, ಮಾರ್ಚ್ ಎಂಡ್ ಕೂಡ ಬರ್ತಾ ಇದೆ, ಇ ಎಂ ಐ ಆಪ್ಷನ್ಸ್ ಬೇಕಾ, ಯಾವುದೇ ಪ- ಮೂರ್ ನಾಲ್ಕು ಫೈನಾನ್ಸ್ ಇದೆ, ಇ ಎಂ ಐ ಮಾಡ್ಕೊಡ್ತೀವಿ. ಸೊ ಜೀರೋ ಡೌನ್ ಪೇಮೆಂಟ್ ಬೇಕಾ, ಜೀರೋ ಇಂಟ್ರೆಸ್ಟ್ ಬೇಕಾ, ಪ್ರತಿಯೊಂದು ಆಪ್ಷನ್ ಕೂಡ ಇದೆ. ಇದ್ರ ಜೊತೆ ಮತ್ತೊಂದು ಸ್ಪೆಷಲ್ ಆಫರ್ ಏನ್ ಕೊಡ್ತಾ ಇದೀವಿ ಅಂತಂದ್ರೆ, ಇಲ್ಲಿ ಈ ಮೂರು ದಿನ ಯಾರ್ಯಾರು ಬೇಡರ ವೇಷದಲ್ಲಿ ಪಾರ್ಟಿಸಿಪೇಷನ್ ಯಾರ್ಯಾರು ಮಾಡಿರ್ತಾರೆ ಅವರಿಗೋಸ್ಕರ ಒಂದು ಸ್ಪೆಷಲ್ ಆಫರ್ ನಮ್ಮ ಜಿ ವಿ ಮೊಬೈಲ್ಸ್ ಕಡೆಯಿಂದ. ಅವರ ಎಫರ್ಟ್, ಅವರ ಶ್ರದ್ಧೆಗೆ ನಮ್ಮ ಜಿ ವಿ ಮೊಬೈಲ್ಸ್ ಕಡೆಯಿಂದ ಅವರ ಬೇಡರ ವೇಷ ಮುಗಿದ ನಂತರ ಜಿ ವಿ ಮೊಬೈಲ್ಸ್ ಅಲ್ಲಿ ಯಾವುದೇ ಪ್ರಾಡಕ್ಟ್, ಮೊಬೈಲ್ಸ್ ಇರ್ಬೋದು, ಎಕ್ಸಸರೀಸ್ ಇರ್ಬೋದು, ಯಾವುದನ್ನೇ ತಗೊಂಡ್ರು ಕೂಡ ಅಪ್ ಟು ಟ್ವೆಂಟಿ ಪರ್ಸೆಂಟ್ ತನಕ, ಇಪ್ಪತ್ತು ಪರ್ಸೆಂಟ್ ವರೆಗೆ ನಮ್ಮ ಮೊಬೈಲ್ ಶಾಪ್ ಕಡೆಯಿಂದ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತಾ ಇದೀವಿ. ಯಾರಿಗೋಸ್ಕರ? ಬೇಡರ ವೇಷದ ಪಾತ್ರಧಾರಿಗಳಿಗೆ. ಇದೆಲ್ಲ ಆಫರ್ ಬೇಕು ಅಂದ್ರೆ ಎಲ್ಲಿ ಬರಬೇಕು? ಜಿ ವಿ ಮೊಬೈಲ್ಸ್ ಅಲ್ಲಿ ಬರಬೇಕು. ಸೊ ಜಿ ವಿ ಮೊಬೈಲ್ಸ್ ಎಲ್ಲಿದೆ ಆಲ್ರೆಡಿ ಗೊತ್ತಿದೆ, ಮತ್ತೊಮ್ಮೆ ಲೊಕೇಶನ್ ಹೇಳ್ತೀನಿ. Nataraj road, old bus stand, near old bus stand, opposite Bombay Fashion, Nataraj Road, Sirsi. ಏನೇ ಇರಲಿ, ಪ್ರತಿಯೊಂದು ಆಫರ್ನ ಇಲ್ಲಿ ಬಂದು ತಿಳ್ಕೊಳ್ಳಿ. ಇನ್ನೂ ತುಂಬಾ ಆಫರ್ಸ್ ಇದೆ, ಮೊಬೈಲ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಸೊ thank you, visit ಮಾಡಿ. Love you Sirsi.